ನಮಸ್ತೆ ಸ್ನೇಹಿತರೆ, ಟಿಂಕು ಬೇಬಿ ಚಾನಲ್ಗೆ ಸ್ವಾಗತ. ಇವತ್ತು ಮಂಗಳವಾರದ ಲಾಗಾಗಿರುತ್ತೆ. ಕೆಲಸ ಎಲ್ಲ ಮುಗಿಸಿ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ನಮ್ಮ ಯಜಮಾನರು ಕೆಲಸಕ್ಕೆ ಹೋಗಿದ್ದಾರೆ. ನನ್ನ ಕೆಲಸನೂ ಮನೆ ಕೆಲಸ ಎಲ್ಲ ಮುಗಿಸಿದ್ದೀನಿ. ಈಗ ನಾನು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಕೂತಿದ್ದೆ. ನಾನು ಯಾವ ಥರ ಟೈಮ್ ಸ್ಪೆಂಡ್ ಮಾಡ್ತೀನಿ ಅಂತಂದರೆ, ನ್ಯೂಸ್ ಪೇಪರ್ ಇದರಲ್ಲಿ ಡೈಲಿ ಪದ ಬಂಧ ಕೊಡ್ತಾರೆ. ಇದನ್ನು ಫಿಲ್ ಮಾಡಿರ್ತೀನಿ. ನಾಳೆ ಮತ್ತೆ ನಮ್ಮ ಮನೆಯವ್ರು ಪೇಪರ್ ತರ್ತಾರೆ, ಅದರಲ್ಲಿ ನಾನು ಏನು ಸರಿ ಬರೆದಿದ್ದೀನಿ ಅನ್ನೋದನ್ನು ಕರೆಕ್ಟ್ ಮಾಡ್ತೀನಿ. ಈ ಥರ ಒಂದು ಕಾಲು ಗಂಟೆ ಟೈಮ್ ಕೊಡ್ತೀನಿ. ಈಗ ಸ್ವಲ್ಪ ಹೊತ್ತು ಇದನ್ನು ಮಾಡಿಬಿಟ್ಟು ಅಡುಗೆ ಮಾಡಬೇಕು. ನಮ್ಮ ಮನೆಯವ್ರು ಅವರೆಕಾಯಿ ತೊಗರಿಕಾಯಿ ಎರಡೂ ತಂದಿದ್ದಾರೆ. ಕಾಯಿ ಬಿಡಿಸ್ಕೊಂಡು ಅಡುಗೆ ಮಾಡಬೇಕು. ನೋಡೋಣ ಇವತ್ತು ಎಷ್ಟು ಸರಿ ಮಾಡ್ತೀನಿ ಅಂತ ನಾನು ನಿಮಗೆ ನಾಳೆ ಹೇಳ್ತೀನಿ. ಇವತ್ತು ಸ್ವಲ್ಪ ಟಫ್ ಇದೆ, ನೋಡೋಣ ಎಷ್ಟು ಮಾಡ್ತೀನಿ ಅಂತ. ನೋಡಿ, ಈ ಥರ ಇರುತ್ತೆ. ನೀವು ಯಾರಾದರೂ ಈ ಥರ ಮಾಡ್ತೀರಾ? ಮಾಡೋದಾದರೆ ಕಮೆಂಟ್ ಮಾಡಿ. ನನಗೆ ಈ ಥರ ಮಾಡೋದ್ರಲ್ಲಿ ನನಗೇನೋ ಒಂಥರ ಖುಷಿ, ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಮತ್ತು ಕನ್ನಡದ ಪದಗಳ ಬಗ್ಗೆ ನಮಗೆ ಪರಿಚಯ ಆಗುತ್ತೆ. ಹೊಸ ಹೊಸ ಪದಗಳು, ನಾವು ಕೇಳದೇ ಇರೋ ಪದಗಳು ಕೂಡ ಇಲ್ಲಿ ಬಂದಿರುತ್ತೆ. ನಾನು ನಾಳೆ ನೋಡಿದಾಗ ಉತ್ತರನ ನನಗೆ ಗೊತ್ತೇ ಆಗೋದಿಲ್ಲ ಈ ಥರನೂ ಪದ ಇರುತ್ತಾ ಅಂತ. ನೋಡಿ, ಇಷ್ಟು ಮಾಡಿದ್ದೀನಿ, ಇನ್ನೂ ಸ್ವಲ್ಪ ಮಾಡಬೇಕು. ನೋಡಿ, ಮೊದಲನೇದು ಏನು ಅಂತ ಗೊತ್ತಾಗಲಿಲ್ಲ ನನಗೆ. ಸಾಯಂಕಾಲ ತನಕ ಇದ್ದ ಸ್ವಲ್ಪ ಟೈಮ್ ಸಿಕ್ಕಿದಾಗೆಲ್ಲ ಇದ್ರ ಬಗ್ಗೆ ಯೋಚನೆ ಮಾಡ್ತಾಯಿರ್ತೀನಿ. ಆ ತಕ್ಷಣಕ್ಕೆ ಅದು ವರ್ಡ್ ಬಂತು ಅಂತ ಅಂದರೆ ಅದೇ ತಕ್ಷಣ ಬರೆದ್ಬಿಟ್ಟಿರ್ತೀನಿ. ಮತ್ತು ನಾಳೆ ಪೇಪರ್ ತಂದಮೇಲೆ ಇದು ಕರೆಕ್ಟಾ ರಾಂಗಾ, ಅಲ್ಲಿ ಏನು ಬರ್ತಾಯಿತ್ತು ಅಂತ ಗೊತ್ತಾಗತ್ತೆ. ಇದನ್ನು ಮಾಡೋದ್ರಿಂದ ನಮ್ಮ ಮಕ್ಳಿಗೂ ಕೂಡ ಹೇಳ್ಕೊಡೋಕ್ಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಟಿಂಕುಗೆ ಊಟ ಹಾಕಿದ್ದೆ, ಚಿಕನ್ ಇತ್ತು, ಅದನ್ನೇ ಸ್ವಲ್ಪ ಮಿಕ್ಸ್ ಮಾಡಿ ಹಾಕಿದ್ದೆ. ನೋಡಿ, ಸ್ವಲ್ಪ ತಿಂದಿದ್ದಾನೆ. ಮಲಗಿದ್ದಾನೆ ನಮ್ಮ ಟಿಂಕು. ಹಾಯ್ ಬಂಗಾರಿ, ಮಲಗಿದ್ಯಾ? ಇನ್ನು ಹುಡುಗರು ಅವರಪ್ಪ ಬರೋ ತನಕ ಅವನು ಇಲ್ಲಿಂದ ಬರೋದಿಲ್ಲ, ಇಲ್ಲೇ ಮಲಗಿರ್ತಾನೆ. ಹಾಯ್ ಟಿಂಕು, ಅಮ್ಮ ಬಂಗಾರಿ ಮಲಗಿದ್ಯಾ ಬುಜ್ಜಿ? ಊಟ ಮಾಡಿಬಿಟ್ಟು ಮಲ್ಕೊಂಡ? ಪೂರ್ತಿ ತಿನ್ಬೇಕು ತಾನೇ? ಹಾಂ ಬಂಗಾರಿ. ನನ್ನ ಕೆಲಸ ಮುಗಿದ್ಮೇಲೆ ಬಂದು ಪಕ್ಕದಲ್ಲಿ ಕೂತ್ಕೋತಾನೆ, ಆದರೂ ಅಷ್ಟು ಆ್ಯಕ್ಟಿವಾಗಿ ಇರೋದಿಲ್ಲ. ಓ, ನಿದ್ದೆ ಬರ್ತಾಯಿದೆ ಅವನಿಗೆ.
ನೋಡಿ, ನನ್ನ ಮಗ, ನಾನು ಹೇಳಿದ್ನಲ್ಲ, ನಾನು ಕೂತ್ಕೊಂಡ ತಕ್ಷಣ ಬಂದು ನನ್ನ ಪಕ್ಕದಲ್ಲಿ ಕೂತ್ಕೋತಾನೆ ಅಂತ. ಈಗ ಬಂದಿದ್ದಾನೆ. ಇನ್ನು ಇಲ್ಲೇ ಮಲಗಿರ್ತಾನೆ. ನಾನು ಕಾಳು ಬಿಡಿಸೋ ತನಕ ಪಕ್ಕದಲ್ಲೇ ಇರ್ತಾನೆ. ಹೋಗಪ್ಪ. ಈಗ ಕಾಳು ಬಿಡಿಸ್ಕೋಬೇಕು. ಇವತ್ತು ಹುಳಿ ಹಾಕಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಮಸಾಲೆ ಹಾಕಿದ್ರೆ ಅಷ್ಟು ಇಷ್ಟಪಟ್ಟು ತಿನ್ನೋದಿಲ್ಲ. ಇವತ್ತು ಅವರೆಕಾಯಿ ಪರವಾಗಿಲ್ಲ, ಚೆನ್ನಾಗಿದೆ. ಕಾಳುಗಳು ತುಂಬ ಚೆನ್ನಾಗಿದೆ. ಮೊದಲಿಗೆ ಅನ್ನ ಮಾಡಿಬಿಡೋಣ ಅಂತ ಅನ್ನಕ್ಕೆ ಇಡ್ತಾಯಿದ್ದೀನಿ. ನಮ್ಮ ಮನೆಯವರು ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಸ್ವಲ್ಪ ಟೀ ಮಾಡು ಅಂತಂದರು. ಜೊತೆಗೆ ನಾನು ಸ್ವಲ್ಪ ಕುಡಿಯೋಣ ಅಂತ ಇಬ್ಬರು ಜೊತೆ ಕೂತ್ಕೊಂಡು ಟೀ ಕುಡ್ಕೋತಾ ಇದ್ದೀವಿ. ನಮ್ಮ ಮನೆಯವರು ಸ್ವಲ್ಪ ತರಲೆ ಮಾಡಿಕೊಂಡು ಮಾತಾಡ್ತಾ ಕೂತಿದ್ರು. ಅಮ್ಮ, ಅಪ್ಪ ಬಾಯಿ ಹೋಗುತ್ತೀಗ. ಅಮ್ಮ, ಹೋಗ್ಬಾರ್ದಾ? ಅವರಪ್ಪ ಹೋಗೋದನ್ನು ಗೇಟ್ ಮೇಲೆ ನಿಂತ್ಕೊಂಡು ನೋಡ್ತಾ ಇದ್ದಾನೆ. ಅವರು ಪೂರ್ತಿ ಮರೆಯಾಗೋ ತನಕನೂ ಹೀಗೇ ನೋಡ್ತಾ ಇರ್ತಾನೆ. ಹೊರಟೋಯ್ತು, ಮನೆಗೆ ಹೋಗೋಣ ನಡಿ, ಟೈಮ್ ಆಯಿತು, ಕೆಲಸ ಐತೆ ನನಗೆ. ಇನ್ನವರಪ್ಪ ಸಾಯಂಕಾಲ ಬರೋ ತನಕ ಇಲ್ಲೇ ಕೂತಿರ್ತಾನೆ. ಇಲ್ಲಿಂದ ಅಲ್ಲಿ ನೋಡ್ತಾ ಇರ್ತಾನೆ. ಹೋಯ್ತಪ್ಪ, ಇನ್ನು ನಿಮ್ಮಪ್ಪ ಬರೋ ತನಕ ಇಲ್ಲೇ ಕೂತಿರ್ತೀಯಾ? ಟಿಂಕು ಟಿಂಕು. ಮೊದಲು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಕಾಳನ್ನ. ಅದು ಕಾಳಿನ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರ್ಕೋಬೇಕು. ಹುರಿತಾ ಇದ್ರೇ ಕಾಳಿನ ಸ್ಮೆಲ್ಲು ಎಷ್ಟು ಚೆನ್ನಾಗಿ ಬರ್ತಾಯಿದೆ ಗೊತ್ತಾ? ತುಂಬ ಚೆನ್ನಾಗಿರುತ್ತೆ. ಅವರೆಕಾಯಿಗೆ ಮಸಾಲೆ ಹಾಕೋದಕ್ಕಿಂತ ಹುಳಿ ಹಾಕಿ ಮಾಡಿದ್ರೆ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಸ್ವಲ್ಪ ಈರುಳ್ಳಿ ಹಾಕೋತಾ ಇದ್ದೀನಿ, ಸ್ವಲ್ಪ ಟೊಮೊಟೊನೂ ಹಾಕೋತಾ ಇದ್ದೀನಿ. ಈಗ ಫ್ರೈ ಮಾಡ್ತಾ ಇದ್ದೀನಿ. ಮಸಾಲೆ ಹಾಕೋತಾ ಇದ್ದೀನಿ. ಉಳಿದಿರೋ ಮಸಾಲೆಗೆ ಸ್ವಲ್ಪ ಜಾರ್ಗೆ ನೀರು ಹಾಕ್ಕೊಂಡು ಹಾಕ್ಕೊಂಡೆ. ಮಸಾಲೆ ಸಾರು ಸ್ವಲ್ಪ ಗಟ್ಟಿ ಇದ್ದರೆ ಚೆನ್ನಾಗಿರುತ್ತೆ, ಆದರೆ ಹುಳಿ ಸಾರೆಲ್ಲ ಸ್ವಲ್ಪ ತೆಳ್ಳಗಿರಬೇಕು. ಅಷ್ಟು ತೆಳ್ಳ ಅಲ್ಲ, ಸ್ವಲ್ಪ ತೆಳು ಇದ್ರೇ ಚೆನ್ನಾಗಿರುತ್ತೆ ಸಾಂಬಾರು. ಅದಕ್ಕೆ ನಾನು ಆಲೂಗೆಡ್ಡೆ ಬದನೆಕಾಯಿ ತರಕಾರಿ ಇತ್ತು, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಸಾಂಬಾರು. ಈಗ ಕೊನೆಯದಾಗಿ ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಮುಚ್ಚಳ ಮುಚ್ತಾಯಿದ್ದೀನಿ. 3 ವಿಸಿಲ್ ಬಂದರೆ ಸಾಂಬಾರು ರೆಡಿ ಆಗುತ್ತೆ. ನೆಕ್ಸ್ಟು ಒಗ್ಗರಣೆಗೆ ರೆಡಿ ಮಾಡ್ಕೋಬೇಕು. ಒಗ್ಗರಣೆಗೆ ಬೆಳ್ಳುಳ್ಳಿ ಬಿಡಿಸ್ಕೋತಾ ಇದ್ದೀನಿ. ಸಾಸಿವೆ, ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕರಿಬೇವು ಸೊಪ್ಪು.
ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಸಾಂಬಾರ್ ರೆಡಿ. ಇವರು ನಮ್ಮ ಮನೆ ಪಕ್ಕದ ಮನೆಯವರು, ನನ್ನ ಫ್ರೆಂಡು ಕೂಡ. ಅವರು ಕೆಲಸದಿಂದ ಬಂದ ತಕ್ಷಣ ಮೊದಲಿಗೆ ನೋಡೋದು ಇವನ್ನ. ಅವರು ನೋಡಿದ ತಕ್ಷಣ ಇವನು ಮಸಾಜ್ ಮಾಡಿಸ್ಕೊಳ್ಳೋದು, ಮಲ್ಕೊಳ್ಳೋದು, ಕಾಲು ಒತ್ತಿಸ್ಕೊಳ್ಳೋದು, ಕೈ ಒತ್ತಿಸ್ಕೊಳ್ಳೋದು ಹಂಗೆಲ್ಲ ಮಾಡ್ತಾಯಿರ್ತಾನೆ. ಅವ್ರಿಗೂ ಕೂಡ ಬೇಜಾರು ಮಾಡ್ಕೊಳ್ಳಲ್ಲ. ಇವನನ್ನು ಮಾತಾಡಿಸ್ಬಿಟ್ಟೆ ಅವರು ಮನೆಗೆ ಹೋಗ್ತಾರೆ. ಅವರಪ್ಪ ಬರೋದನ್ನೇ ಕಾಯ್ಕೊಂಡಿದ್ದು ಅವ್ರ ಹತ್ರ ಬ್ಯಾಗ್ ಇಸ್ಕೊಂಡು ಮನೆಗೆ ಬರ್ತಾ ಇದ್ದಾನೆ. ಅವನ ಖುಷಿ ನೋಡಿ. ಮಗ ಬ್ಯಾಗ್ ಇಸ್ಕೊ ಬಂದ ಅಂತ ಅವರಪ್ಪ ಮಗ ಮುದ್ದಾಡ್ಕೋತಾ ಇದ್ದಾರೆ. ಬ್ಯಾಗ್ ಇಸ್ಕೊ ಬಂದಿರೋ ಖುಷಿಗೆ ಅವನಿಗೆ ಸ್ವಲ್ಪ ಪಿಡಿಗ್ರಿ ಆಗ್ತಾ ಇದ್ದಾರೆ. ರಾತ್ರಿ ಊಟಕ್ಕೆ ಮೊಟ್ಟೆ ಪಲ್ಯ ಮಾಡಿದ್ದೆ. ಹಸಿ ಅವರೆಕಾಯಿ ಜೊತೆಗೆ ಪಲ್ಯ ಬೇಕಾಗಿತ್ತು, ಅದಕ್ಕೆ ಮೊಟ್ಟೆ ಪಲ್ಯ ಮಾಡಿದ್ದೆ. ಆದರೆ ಮಕ್ಕಳು ನನಗೆ ಮೊಟ್ಟೆ ಪಲ್ಯ ಬೇಡ ಅಂತೇಳಿದ್ರು. ಅದಕ್ಕೆ ಅವ್ರಿಗೋಸ್ಕರ ಸಪ್ರೇಟಾಗಿ ಮೊಟ್ಟೆ ಬೇಯಿಸ್ಕೊಂಡೆ. ಟಿಂಕುಗೂ ಒಂದು ಮೊಟ್ಟೆ ಬೇಕಾಗಿತ್ತು, ಅದಕ್ಕೆ ಬೇಯಿಸ್ಕೊತಾ ಇದ್ದೀನಿ. ಹೀಗೆ ಇವತ್ತಿನ ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೀವು ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you ಸ್ನೇಹಿತರೆ.